ನಮಸ್ಕಾರ ವೀಕ್ಷಕರೇ. ಒಂಬತ್ತು ಮಾರ್ಚ್ ಭಾನುವಾರ ಇಂಡಿಯಾ ನ್ಯೂಜಿಲೆಂಡ್ ಫೈನಲ್ ನಡೆಯುತ್ತೆ ಚಾಂಪಿಯನ್ಸ್ ಟ್ರೋಫಿದು. ಒಂದು ಅದಕ್ಕೆ ಮುಂಚೆ ನಾವು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗೂ ಒಂದು ಸಮೀಕ್ಷೆ ಮಾಡಿದ್ವಿ. ಹೆಚ್ಚು ಕಮ್ಮಿ ನಾವು ಹೇಗೆ ಹೇಳಿದ್ವೋ ಎಲ್ಲ ವಿಷಯನೂ ಹಾಗೇ ನಡೀತು. ಇವಾಗ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ. ಅದರಲ್ಲಿ ಇನ್ನೊಂದು ಸ್ವಲ್ಪ ಒಂದು ಒಂದು ಮುನ್ನೋಟ, ಒಂದು ಪ್ರಿವ್ಯೂ ಅನ್ನೋದೊಂದು ನೋಡ್ತೀವಿ. ಯಾವ ಟೀಮ್ಸ್ ಹೇಗಿದೆ, ಇಂಡಿವಿಜುವಲ್ಸ್ ಹೇಗೆ ಇದ್ದಾರೆ, ಆಮೇಲೆ ಟಾಸ್ ಗೆದ್ದರೆ ಏನು ತೊಗೋಬೋದು, ಆಮೇಲೆ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವಿನ್ ಫ್ಯಾಕ್ಟರ್ ಎಷ್ಟು ನಮ್ಮ ಪ್ರಕಾರ ಎಷ್ಟು ಬರುತ್ತೆ, ಫಿಫ್ಟಿ ಫಿಫ್ಟಿ ಬರುತ್ತಾ, ಇನ್ನೂ ಜಾಸ್ತಿ ಬರುತ್ತಾ, ಎಷ್ಟು ಬರುತ್ತೆ ಅನ್ನೋದನ್ನು ಆಮೇಲೆ ನೋಡ್ಬೋದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಡೀಟೇಲ್ನಲ್ಲಿ ಆಮೇಲೆ ಹೋಗ್ಬೋದು. ಇವಾಗ ಸುಮ್ಮನೆ ಒಂದು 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 ಮೇಲ್ನೋಟಕ್ಕೆ ಅಥವಾ ಒಂದು ಅವಲೋಕನ, ಒಂದು ಓವರ್ವ್ಯೂ ಅಂತ ಕರಿತೀವಲ್ಲ, ಅದು ಹೇಗಿದೆ ಅಂತ ನಾವು ನೋಡ್ಬೋದು. ನಮ್ಮ ಇಂಡಿಯಾ ಇವಾಗ ಇಲ್ಲಿವರೆಗೂ ಎಷ್ಟು ಚೆನ್ನಾಗಿ ಮಾಡಿದೆ, ಎಷ್ಟು ಅದರದ್ದು ಸ್ಟ್ರೆಂತ್ಸ್ ಏನು, ಆಮೇಲೆ ನ್ಯೂಜಿಲೆಂಡ್ ಇಲ್ಲಿವರೆಗೂ ಹೇಗೆ ಮಾಡಿದೆ ಅಂತ. ಅದಕ್ಕೆ ಒಂದು ಒಂದು ಲೆಕ್ಕಕ್ಕೆ ಒಂದು ಹದಿನೈದು ವರ್ಷ ತೊಗೊಂಡಿದ್ದೀವಿ, ಒಂದು ಟೂ ತೌಸಂಡ್ ಲೆವೆನ್ ವರ್ಲ್ಡ್ ಕಪ್ಪಿಂದ ಏನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಹಂಗೆ ಓವರಾಲ್ ಇಂಡಿಯಾ ಒಂದು ಹನ್ನೆರಡು ಫೈನಲ್ಗಳಲ್ಲಿ ಬಂದಿದೆ, ಅದರಲ್ಲೊಂದು ಆರು ಗೆದ್ದಿದೆ. ಆಮೇಲೆ ಆಮೇಲೆ ಇದ್ರ New Zealand for example twenty ಲೆವೆನಿಂದಾನೇ ತೊಗೊಂಡ್ರು ಸಿಕ್ಸ್ ಫೈನಲ್ಸಲ್ಲಿ ಬಂದಿದೆ. ಆಮೇಲೆ ಎರಡು ಅವ್ರು ಗೆದ್ದಿದ್ದಾರೆ. ಆ ಎರಡು ಯಾರ ಮೇಲೆ ಗೆದ್ದಿದ್ದಾರೆ? ಎರಡು ಇಂಡಿಯಾ ಮೇಲೆ ಗೆದ್ದಿರೋದು. ಒಂದು two thousand Champions Trophy New Zealand beat India. ಆಮೇಲೆ ಇನ್ನೊಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ರೀಸೆಂಟಾಗಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಸ್. ಸೊ ಎರಡೂ ಅವರು ಗೆದ್ದಿದ್ದಾರೆ. ಸೊ ಅವರ ಒಂದು ಆರು ಇದು ಟ್ವೆಂಟಿ ಲೆವೆನಿಂದ ಅಲ್ಲ, ಅವ್ರದ್ದು ಒಂದು ಆರು throughout their life or throughout the white ball tournaments. So India ಒಂದು I mean league ಸ್ಟೇಜಸಲ್ಲಿ ಇಂಡಿಯಾ ಥರ ಯಾರೂ ಆಡೇ ಇಲ್ಲ. ಇಂಡಿಯಾ ಲಾಸ್ಟ್ ಸೋತಿದ್ದು ಟ್ವೆಂಟಿ ನೈನ್ಟೀನಲ್ಲಿ ಇಂಗ್ಲೆಂಡ್ ಮೇಲೆ. ಆಮೇಲೆ ಹದಿನಾಲ್ಕು ಒಟ್ಟಿಗೆ ಲೀಗ್ ಸ್ಟೇಜ್ ಮ್ಯಾಚಸ್ ಗೆದ್ದಿದ್ದಾವೆ. ಸೊ ಈವನ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಒಟ್ಟಿಗೆ ಒಂಬತ್ತು ಮ್ಯಾಚ್ ಗೆದ್ದಿದ್ರು. ಎಲ್ಲ ಒಂಥರ ಒಬ್ಬರಿಗೆ ಅಂತ ಒಬ್ಬರಿಗೆ ಸರಿಯಾದ ಒಂದು ಸಾಲಿಡ್ ವಿಕ್ಟ್ರಿಗಳೇ ಇತ್ತು. ಆದರೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಮೇಲೆ ಸೋತೋಯ್ತು. ಸೊ ಈ ಈ ಫೈನಲ್ಸ್ನಲ್ಲಿ ಅಥವಾ ಈ ನಾಕೌಟ್ ಸ್ಟೇಜಸ್ಸಲ್ಲಿ ಸೆಮಿಫೈನಲ್ಲು, ಫೈನಲ್ಲು, ಸಮ್ಟೈಮ್ಸ್ ಕ್ವಾರ್ಟರ್ ಫೈನಲಲ್ಲಿ ಹೆಂಗಿರುತ್ತೆ, ಯೂಶ್ವಲಿ ಸೆಮಿಫೈನಲ್ಸ್ ಫೈನಲ್ಸೇ ಆಡೋದು. ಸೊ ಆ ಒಂದು ದೃಷ್ಟಿನ ನಾವು ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇಂಡಿಯಾ ಸೋತಿದೆ ನಿಜ, ಅದರಲ್ಲಿ ಆಸ್ಟ್ರೇಲಿಯಾದೊಂದು ಮೇಲ್ಗೈ. ಆದರೆ ಒಂದು ಲೀಗ್ಸ್ ಫೇಜಸ್ಸಲ್ಲಿ ತುಂಬಾ ಸಖತ್ತಾಗಿ ಇಂಡಿಯಾ ಆಡಿದ್ದಾರೆ. ಆದರೆ ಇಂಪಾರ್ಟೆಂಟ್ ಏನು? Knockout matches important. So knockout ಮ್ಯಾಚಸ್ಸಲ್ಲೂ ನಾವು ಲೆಕ್ಕಕ್ಕೆ ತೊಗೊಂಡ್ರೆ ಇಂಡಿಯಾ ಇವಾಗ ಬಹಳ ಚೆನ್ನಾಗಿ ಆಡ್ತಾ ಇದೆ.
ಇವಾಗ ಒಂದು ಎರಡು ಮೂರು ಸೋತ್ರು ಟ್ವೆಂಟಿ ಲೆವೆನ್ನಿಂದ ಒಂದು ಎರಡು ಮೂರು ಸೋತಿದ್ದಾರೆ. ಆಬ್ವಿಯಸ್ಲಿ ಬಿಗ್ಗೆಸ್ಟ್ ಡಿಸಪಾಯಿಂಟ್ಮೆಂಟು ನಮ್ಮ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಆಯಿತು. Twenty twenty three World Cup ಅಲ್ಲಿವರೆಗೂ ಎಲ್ಲ ಟೀಮ್ಗೂ ಚೆನ್ನಾಗಿ ಆಡಿತ್ತು. ಆಸ್ಟ್ರೇಲಿಯಾ ಅವತ್ತೊಂದು ದಿವಸ ತುಂಬ ಚೆನ್ನಾಗಿ ಆಡ್ಬಿಟ್ಟು India lost the finals. So ಅದು ಜ್ಞಾಪಕ ಇರ್ಬೋದು. ಆದರೆ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಥರ ಒಳ್ಳೆ ಕಮ್ಬ್ಯಾಕ್ ಮಾಡ್ತು India, T twenty World Cup ಗೆಲ್ತು. ಆ ರೀಸೆಂಟಾಗಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಿರೋದು ಒಂದು ಅವ್ರ ಮನಸ್ಸಿನಲ್ಲಿರುತ್ತೆ, ಚೆನ್ನಾಗಿ ಆಡಿ ಆಡಿ ಆಡ್ತಾ ಇದ್ದೀವಿ, ಚೆನ್ನಾಗಿ ಆಡ್ಬೋದು ಇದನ್ನು ಅಂತ. ಪ್ಲಸ್ ಅವರು ಫೇರ್ಲಿ ಅನ್ಬೀಟನ್, ಒನ್ ಡೇ ಮ್ಯಾಚಸಲ್ಲಂತೂ ಅವರು ಫೇರ್ಲಿ ಅನ್ಬೀಟನ್, ಲೀಗ್ ಮ್ಯಾಚಸಲ್ಲಂತೂ ಅವರು ಸೋತೇ ಇಲ್ಲ. ಸೊ I C C ಟೂರ್ನಮೆಂಟ್ಸ್ನಲ್ಲಿ ಸೋತೇ ಇಲ್ಲ. ಸೊ ಆದ್ದರಿಂದ ಆಮೇಲೆ there are many plus points. ಒಂದು ನೀವು Rohith Sharma fourth I C C tournament ಫೈನಲ್ಗೆ ಇಂಡಿಯಾನ ಕರ್ಕೊಂಡು ಹೋಗಿದ್ದಾರೆ. ಫೋರ್ತ್, ಬೇರೆ ಯಾರು ಮಾಡೇ ಇಲ್ಲ ಇನ್ ಹಿಸ್ಟ್ರಿ. ನಾಲ್ಕು ಮಾಡಿದ್ದಾರೆ, ರಿಕಿ ಪಾಂಟಿಂಗ್ ಮಾಡಿದ್ದಾರೆ, ಎಮ್ ಎಸ್ ಧೋನಿ ನಾಲ್ಕು ನಾಲ್ಕು ಮಾಡಿದ್ದಾರೆ. ಆದರೆ not in each format. Okay, World Test Championship twenty twenty three Australia ಮೇಲೆ ಸೋಲ್ತು. ಆದರೆ ಇಂಡಿಯಾಗೆ ಫೈನಲ್ ಕ್ಯಾಪ್ಟನ್ ಯಾರು? Rohith sharma. ಆಮೇಲೆ twenty twenty three World Cup, one day World Cup Rohith Sharma. Twenty twenty four ನಾವು ಗೆದ್ವಿ T twenty World Cup Rohith Sharma. ಈಗ Champions Trophy Trophy final twenty twenty five Rohith Sharma. So ಈ ನಾಲ್ಕು ಒಂದು ಹೆಗ್ಗಳಿಕೆ ಅದು. ಅಂದರೆ ಅದು ಸಾಮಾನ್ಯವಾಗಿ ಎಷ್ಟೋ ಜನದ ಕೆರಿಯರ್ಗಳಲ್ಲಿ, ಎಷ್ಟೋ ಎಷ್ಟೋ ಜನದ ಕೆರಿಯರ್ಗಳಲ್ಲಿ ಒಂದ್ಸಲಿ ಬರುತ್ತೆ, ಅದು ರೋಹಿತ್ ಶರ್ಮಾಗೆ ಬಂದಿದೆ. ಸೊ ನಾಲ್ಕು ಫಾರ್ಮ್ಯಾಟ್ನಲ್ಲಿ ಫೈನಲಿಗೆ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ಇಂಡಿವಿಜುವಲ್ ರೆಕಾರ್ಡ್ಸ್ ಇರುತ್ತೆ. ರೋಹಿತ್ ಶರ್ಮಾಗೆ ಒಂದು ಮೂರು ರನ್ ಮಾಡಿದ್ರೆ ಅವರು he will become he will I mean ಸಾವಿರ ರನ್ ಮಾಡ್ದಂಗೆ ಆಗುತ್ತೆ ನ್ಯೂಜಿಲೆಂಡ್ ಮೇಲೆ in in I C C tournaments. So Virat Kohli ಗೆ I think about fifty runs ಏನೋ ಮಾಡಿದ್ರೆ he will be the all time highest scorer in in Champions Trophy. ಇವಾಗ as of now seven sixty five runs ಏನೋ, I mean something five forty I think ಎಷ್ಟೋ ರನ್ಸು ಸ್ಕೋರ್ ಮಾಡಿದ್ದಾರೆ Virat Kohli ಅವರು. So if he scores further fifty runs or so, he will be overtaking Chris Gayle, who has who is in that all time list. Seven twenty five ಏನೋ ಇದೆ ಅನ್ಸುತ್ತೆ Virat Kohli ಗೆ. Seven sixty one or something is what Chris Gayle has scored. So ಅದು ಆ ಥರ ಒಂದು ಸಣ್ಣ ಸಣ್ಣದು ಒಂದು ಇರುತ್ತೆ. ಆದರೂ if you take the big picture, ಯಾರು ಹೆಂಗೆ ಸ್ಕೋರ್ ಮಾಡ್ಬೋದು, ಯಾರು ಹೆಂಗೆ ಮಾಡ್ಬೋದು ಅಂತ. ಇವಾಗಿನ Indian team they are not pushovers. ಅಷ್ಟು ಸುಲಭವಾಗಿ ಇಂಡಿಯನ್ ಟೀಮ್ನ ನಾವು ತಳ್ಳಿ ಹಾಕೋಕ್ಕಾಗಲ್ಲ. ಒಂದು ಒಂದಾನೊಂದು ಸಮಯದಲ್ಲಿ ಯಾರಾದರೂ ಒಬ್ಬರು ಒಂದು ಸುಮಾರಾಗಿ ಆಡೋದು, ಸುಮ್ಮನೆ ಎಲ್ಲೋ ಒಂದು ಹೊಡೆದು ಬಿಡೋದು, ಒಂದು ಎಲ್ಲೋ ಒಂದು ಪ್ರೇಕ್ಷಕರಿಗೆ ಅನಿಸ್ತಾಯಿತ್ತು ಏನಪ್ಪ ಈ ಶಾಟ್ ಈ ಈ ಸಮಯದಲ್ಲಿ ಹೊಡೆದ್ರು ಅಂತ, ಆ ಥರ ಎಲ್ಲ ಆಗ್ತಾಯಿತ್ತು. ಇವಾಗಿಲ್ಲ. ಆ್ಯಂಡ್ ಆ ಥರ ಯಾರ್ಯಾರು ಆಡ್ತಾಯಿದ್ರು, ಎಷ್ಟೇ ಟ್ಯಾಲೆಂಟ್ ಇದ್ದರೂ ಅವ್ರನ್ನ ಕೂಡಿಸಿದ್ದಾರೆ. ಸೊ ಅದೇ ಒಂದು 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 ಪ್ರೂಫು ನಮಗೆ, ಒಂದು ಒಂದು ನಿದರ್ಶನ. ಅದು ಸಖತ್ತಾಗಿ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿರೋ ಟೀಮ್ ಅಂತ. ಐದೈದು ಜನ ಸ್ಪಿನ್ನರ್ಸ್ ಯಾಕಪ್ಪ ಅಂತ ಎಲ್ಲರೂ ಹೇಳ್ತಾಯಿದ್ರು. ದುಬೈಗೆ ಎಲ್ಲ ಮ್ಯಾಚಸ್ಸು ನಾವು ದುಬೈನಲ್ಲಿ ಆಡ್ತೀವಿ, ಗೆಲ್ಲೋವರೆಗೂ ದುಬೈನಲ್ಲೇ ಆಡ್ತೀವಿ ಅಂತ ಗೊತ್ತು. ಇದೇನಾದರೂ ಇಂಡಿಯಾ ಆಡಲಿಲ್ಲ ಅಂದರೆ ಲಾಹೋರಲ್ಲಿ ಆಡಿರೋರು.
ಆಯಿತಾ? ಸೊ ದುಬೈನಲ್ಲೇ ಆಡ್ತೀವಿ ಅಂತ ಗೊತ್ತು ಎಲ್ಲ ಮ್ಯಾಚಸ್ಸು. ಆ ಥರ ದುಬೈನಲ್ಲಿ ಆಡ್ತಾ ಇರೋದ್ರಿಂದ ಸಖತ್ತಾಗಿ ಪ್ರಿಪೇರ್ ಆಗಿ ಕರೆಕ್ಟಾಗಿ ಬರೀ ಎರಡು ಮೇಯ್ನ್ ಬೌಲರ್ಸ್ ಕರ್ಕೊಂಡು ಹೋಗಿದ್ರು, ಐದು ಸ್ಪಿನ್ನರ್ ಕರ್ಕೊಂಡು ಹೋಗಿದ್ರು. ಅದರಲ್ಲೂ Harshit Rana one of the best, ಅವರ ಇದು economy rate about four four and half or something less than that. So ಅವ್ರನ್ನ ಇನ್ಫ್ಯಾಕ್ಟ್ ಫೋರ್ಗಿಂತ ತ್ರೀ ಪಾಯಿಂಟ್ ನೈನ್ ಸಿಕ್ಸ್ ಏನು ಅವ್ರನ್ನೂ ಕೂಡಿಸಿ ಆ ಮೊಮೆಂಟಲ್ಲಿ ಅಲ್ಲಿ ಏನಾಗಬೇಕೋ ಅದನ್ನು ಅವ್ರು ಮಾಡಿದ್ರು. ಇನ್ಫ್ಯಾಕ್ಟ್ ಫಸ್ಟ್ ಟೂ ಮ್ಯಾಚಸ್ಗೆ Varun Chakravarthy was not, ಅಂದರೆ ಒನ್ ಡೇ ಮ್ಯಾಚಸಲ್ಲಿ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆದರೆ ಅವಾಗ ಹರ್ಷಿತ್ ರಾಣಾನ ಆಡಿಸಿದ್ರು, ಅಲಾಂಗ್ ವಿತ್ ಅಫ್ಕೋರ್ಸ್ ರವ್ ಶಾಮಿ ಆಡೇ ಆಡ್ತಾರೆ. ಸೊ ಅಷ್ಟು ಚೆನ್ನಾಗಿ ಮಾಡಿನೂ ಹರ್ಷಿತ್ ರಾಣಾ ನಾಲ್ಕು ವಿಕೆಟು ತೆಗೆದ್ರು ಆ ಎರಡು ಮ್ಯಾಚಲ್ಲಿ. ಅಂದ್ರೂ ಮೂರನೇ ಮ್ಯಾಚ್ ನ್ಯೂಜಿಲೆಂಡ್ ಮೇಲೆ Varun Chakravarthy ಆಡಿಸಿದ್ರು. Varun Chakravarthy ಫೈವ್ ವಿಕೆಟ್ಸ್ ತೆಗೆದು ಮ್ಯಾನ್ ಆಫ್ the match ಆದರು. ಇದರಲ್ಲಿ ಏನು ನಮಗೆ ತೋರಿಸುತ್ತೆ ಅಂದರೆ ನಮ್ಮ ಒಂದು ಪ್ರೊಫೆಷನಲಿಸಮ್ ತೋರಿಸುತ್ತೆ. ಇವಾಗ ಬೇರೆ ಯಾರು ಆಗಿದ್ದಿದ್ರೆ ಟಿ ಟ್ವೆಂಟಿಲಿ ಸಖತ್ತಾಗಿ ಮಾಡ್ತಾಯಿದ್ದೀನಿ, ಅಲ್ಲೂ ಹೋಗಿ ಸುಮ್ಮನೆ ಒಂದು ಬೌಲಿಂಗ್ ಮಾಡ್ತೀನಿ, ಆ ವಿಕೆಟ್ಸ್ ಬರುತ್ತೆ ಬರಲ್ಲ ಅದು ನೋಡೋಣ ಅಂತ. ಆದರೆ Varun Chakravarthy ಹಂಗೆ ಮಾಡಲಿಲ್ಲ. ಟಿ ಟ್ವೆಂಟಿಗೆ ಏನು ಮಾಡ್ತಾರೋ ಅದಕ್ಕೆ ಬದಲಾಗಿ ಒನ್ ಡೇ ಮ್ಯಾಚ್ಗೆ ಸೆಪ್ರೇಟಾಗಿ ಯೋಚನೆ ಮಾಡಿ ಸೆಪ್ರೇಟಾಗಿ ಬೌಲಿಂಗ್ ಮಾಡಿದೆ ಅಂತ ಹೇಳಿದ್ರು. ಅದಲ್ವಾ ಒಂದು ಒಂದು ಪ್ಲೇಯರ್ ಅಂದರೆ ಒಂದು ಒಂದು ನ್ಯಾಷ್ ಒಂದು ಒಂದು ದೇಶಕ್ಕಾಡೋ ಪ್ಲೇಯರ್ಗೆ ಅದಲ್ವಾ ಇರಬೇಕಾಗಿರೋದು. ಸೊ ಅಂದರೆ ಈ ಹಾರ್ಸಸ್ ಫಾರ್ ಕೋರ್ಸಸ್ ಅಂತ ಹೇಳ್ತಾರೆ. ಸೊ ಏನು ಅವರು ಎಕ್ಸಾಕ್ಟ್ಲಿ ಏನು ಮಾಡಿದ್ರೆ ಚೆನ್ನಾಗಿರುತ್ತೋ ಅದನ್ನು ಅವರು ಮಾಡಿದ್ರು. ಅದಕ್ಕೆ ಅವ್ರಿಗೆ ಎಷ್ಟು ನಾವು ಒಂಥರ ಕೃತಜ್ಞತೆನೇ ಹೇಳಬೇಕು. ನಾವು ಅವ್ರಿಗೆ ಇನ್ನೇನು ನಾವು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರು ಸ್ಪೆಷಲ್ಲಾಗಿ ಅವರು ಒಗ್ಗಿಕೊಂಡು ಒನ್ ಡೇ ಮ್ಯಾಚೇ ಬೇರೆ, ಟೆಸ್ಟ್ ಮ್ಯಾಚ್ ಬೇರೆ, ಟಿ ಟ್ವೆಂಟಿ ಬೇರೆ. ಸೊ ಆ ಒನ್ ಡೇ ಕ್ರಿಕೆಟ್ಗೆ ಅವರು ಆ ಥರ ಚೇಂಜ್ ಮಾಡ್ಕೊಂಡು ಅವ್ರು ಮಾಡಿ ಫೈವ್ ವಿಕೆಟ್ಸ್ ತೆಗೆದ್ರು. When and ಯಾವಾಗ ಎಲ್ಲರೂ ಅವರು ಅಷ್ಟು ಸೆಟ್ ಆಗಲ್ಲ ಸೆಟ್ ಆಗಲ್ಲ ಸೆಟ್ ಆಗಲ್ಲ ಅಂದ್ಕೊಂಡಾಗ. ಸೊ ಹಾಗಿರುವಾಗ ಹರ್ಷಿತ್ ರಾಣಾನ್ ಕೂಡಿಸಿ ಅವರು ಬರೀ Mohammed Shami ಆ್ಯಂಡ್ ಇವರು ಹಾರ್ದಿಕ್ ಪಾಂಡ್ಯ ಆಡಿಸ್ಕೊಂಡು ಅವ್ರಿಗೆ ಬೌಲಿಂಗ್ ಕೊಟ್ಟರು. ಸೊ ಅದು ಒಂದು. ಆ್ಯಂಡ್ ಅವರು ಅಲ್ಲಿಂದ ಅವ್ರು ಹಿಂತಿರುಗಿ ನೋಡೇ ಇಲ್ಲ. Five wickets, man of the match ಆಗಿದ್ದರು. ಆಮೇಲೆ ಸೆಮಿಫೈನಲ್ಸಲ್ಲೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇತ್ತು. ಅವ್ರಿಗೆ ನಮಗೆ ಇಂಡಿಯಾಗೆ ಕೆಲವರು ಯಾವಾಗಲೂ ಡ್ಯಾಮೇಜ್ ಮಾಡೋರು ಇರ್ತಾರೆ. ನಾನು ಒಂದು ಮುಂಚಿನ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಒಂದು ಒಂದ ಒಂದೊಂದು ಕಾಲದಲ್ಲಿ ಒಂದು ಮುದಸ್ಸರ್ ನಜರ್ ಆಗಲಿ, ಒಂದು ಮಿಯಾಂದಾದು, ಅಂದರೆ ಇವಾಗ ಈ ಇವರು if you take Richards ಆಗಲಿ, ಗಾರ್ಡನ್ ಗಾರ್ಡನ್ ಗ್ರೀನಿಜ್ಜು, ಹೇನ್ಸ್ ಅವರೆಲ್ಲ ಎಲ್ಲರ ಮೇಲೆ ಹೊಡಿತಾಯಿದ್ರು. ಕೆಲವರು ಇಂಡಿಯಾ ಮೇಲೆ ಸಖತ್ತಾಗಿ ಆಡೋರು ಸ್ಪೆಷಲಾಗಿ. ಸೊ ಒಂದು to an extent Zaheer Abbas who also was a great batsman otherwise. So ಆ ಥರ ಎಲ್ಲರ ಮೇಲೆ ಆಡೋದು. ಈಗ ಆಮೇಲೆ ಇವರು ಸಲೀಂ ಮಾಲಿಕ್ ಬಂದರು, ಅವರು ಇಂಡಿಯಾ ಮೇಲೆ ಒಂಥರ ಸಖತ್ತಾಗಿ ಆಡೋರು. ಲಿಟ್ಲ್ ಬಿಟ್ ಇವಾಗ ಶ್ರೇಯಸ್ ಅಯ್ಯರ್ ಸ್ವಲ್ಪ ಅವ್ರು ಅವ್ರ ಮೋಡಲ್ಲಿ ಆಡ್ತಾರೆ. ಆಮೇಲೆ ಅದಾದಮೇಲೆ ಮೋರ್ ರೀಸೆಂಟ್ಲಿ ಇವರು ಸ್ಮಿತ್, ಅಫ್ಕೋರ್ಸ್ ಆಸ್ಟ್ರೇ ಇಂಗ್ಲೆಂಡ್ ಮೇಲೆ ಎಲ್ಲರ ಮೇಲೂ ಚೆನ್ನಾಗಿ ಆಡ್ತಾರೆ ಸ್ಮಿತ್. ಆಮೇಲೆ ಇವರು for example as of now Rachin Ravindra who's been phenomenal against India, Williamson who been who is been great against India. So ಇವರೆಲ್ಲರೂ ಸಖತ್ತಾಗಿ ಆಡೋರೆಲ್ಲ ಬರ್ತಾರೆ, ಹೋಗ್ತಾರೆ. ಆದರೆ ನಮ್ಮ ಇಂಡಿಯನ್ ಟೀಮು ಇವ್ರನ್ನೆಲ್ಲ ಮೀ ಮೀರಿಸಿ ಅವರು ಗೆಲ್ಲಬೇಕಾಗತ್ತೆ. ಆ್ಯಂಡ್ ಅದರಲ್ಲೂ ನಾನು Rachin Ravindra ಆ್ಯಂಡ್ Williamson ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅವರು ಪ್ರೆಸೆಂಟ್ ಟೀಮು. ಅದೇ ಥರ ಇನ್ನೊಬ್ಬರು ದೊಡ್ಡದಾಗಿ ಒಂದು ಒಂದು ನಮಗೆ ಕಷ್ಟ ಕೊಟ್ಟಿದ್ದಾರೆ ಅಂತ ಅಂದರೆ ಅವರು ಆಸ್ಟ್ರೇಲಿಯಾದ ಟ್ರಾವಿಸ್ ಹೆಡ್. ಟ್ರಾವಿಸ್ ಹೆಡ್ಡಿಂದ ನಾವು world cup one day world ಕಪ್ಪಲ್ಲಿ ಸೋತ್ವಿ ಅಂತ ಹೇಳ್ಬೋದು. ಫೈನಲಲ್ಲಿ ಅವರು ಮಿಂಚಿದ್ರು. ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಹಂಡ್ರೆಡ್ ಹೊಡೆದ್ರು, ಅವರು ಅಲ್ಲಿ ಮಿಂಚಿದ್ರು. ಆಸ್ಟ್ರೇಲಿಯಾನಲ್ಲೂ ಸಿಗ್ನಿಫಿಕೆಂಟ್ ಕಾಂಟ್ರಿಬ್ಯೂಷನ್ ಇತ್ತು ಅವರು. ನಮ್ಮ ಒನ್ ತ್ರೀ ಇಂಡಿಯಾ ಸೋಲ್ತು ಇಂಡಿಯನ್ ಟೆಸ್ಟ್ ಸೀರೀಸ್ನಲ್ಲಿ. ಸೊ ಅವ್ರನ್ನ ಫಸ್ಟ್ ಬಾಲ್ ಔಟ್ ಮಾಡಿದ್ರು Varun Chakravarthy. ಸೊ Varun Chakravarthy ಅವ್ರು ಎಲ್ಲರಿಗೂ ಹೊಡೆಯೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಒಂದ್ಸಲಿ ಅವ್ರು ಹೊಡೆಯೋಕ್ಕೆ ಶುರು ಮಾಡಿದ್ರೆ ನಿಲ್ಸೋದೇ ಇಲ್ಲ. ಅವ್ರು ಹೊಡೆಯೋಕ್ಕೆ ಶುರು ಮಾಡಿದ್ರು, Varun Chakravarthy ಫಸ್ಟ್ ಬಾಲೇ ಅವ್ರನ್ನ ಔಟ್ ಮಾಡಿದ್ರು. So that is the contribution of Varun Chakravarthy. So in fact ಇವರು ಐದು ವಿಕೆಟನ್ನು ತೆಗೆದಿರಬೇಕು Kuldeep Yadav. Varun Chakravarthy already has I think seven wickets including that five four ಅಂತ ತೊಗೊಂಡಿದ್ರಿಂದ ಅವಳ ಅವ್ರಿಗೆ ಏಳು ವಿಕೆಟ್ ಈಗಾಗಲೇ ಇದೆ. ಆ್ಯಂಡ್ ಅವ್ರದ್ದು economy bit four point five one ಏನೋ, which is like fantastic. I mean something four and half ಅಂತ ಇಟ್ಕೊಳ್ಳಿ. So it is fantastic. So ಅಲ್ಲಿದ್ದಾರೆ ಅವರು. So importantly it's a great team and and it's a great bowling combination. ಹೇಗೆ ಎವಾಲ್ವ್ ಆಯಿತು ಈ ಟ್ರೀ ಈ ಈ ಟೀಮು ಹೇಗೆ ಬಂತು ಅಂತ ನೋಡಬೇಕು. ಯಾವುದೇ ಒಂದು ಟೀಮು ಸುಮ್ಮನೆ ಇದ್ದಕ್ಕಿದ್ದಾಗೆ ಬಂದ್ಬಿಡಲ್ಲ. ಅಂದರೆ ಎಷ್ಟೋ ಟ್ಯಾಲೆಂಟ್ ನೋಡ್ತೀವಿ ನಾವು, ಆದರೂ ಅವ್ರು ಯಾರೂ ಗೆಲ್ತಾರಲ್ಲ. ಸೊ ಆ ಥರದ್ದು ಒಂದು ಟೀಮ್ ಅಲ್ಲಿ ಬಂದು ಆ ಥರ ಕನ್ಸಿಸ್ಟೆಂಟಾಗಿ ಗೆಲ್ಲಬೇಕು ಅಂದರೆ ಒಂದು ಸಿಕ್ಕಾಪಟ್ಟೆ ಒಂದು ಒಂದು ಎಲ್ಲನೂ ಕಾಂಟ್ರಿಬ್ಯೂಷನ್ ಆಫ್ ಎವ್ರಿಬಡಿ ಇರಬೇಕು. ಸೆಲೆಕ್ಟರ್ಸ್ ಇರ್ಬೋದು, ಪ್ಲೇಯರ್ಸ್ ಇರ್ಬೋದು, ಮ್ಯಾನೇಜ್ಮೆಂಟ್ ಎಲ್ಲರೂ, ಸಪೋರ್ಟ್ ಸ್ಟಾಫ್ ಎಲ್ಲದೂ ಕಾಂಟ್ರಿಬ್ಯೂಷನ್ ಇರುತ್ತೆ. ಸೊ ಇವಾಗ ಒಂದು ಒಂದಾನೊಂದು ಕಾಲದಲ್ಲಿ ಗವಾಸ್ಕರು ಒಂಥರ ಲೋನ್ ವಾರಿಯರ್, ಸಖತ್ತಾಗಿ ಆಡೋರು. ಆ್ಯಂಡ್ ವಿಶ್ವನಾಥ್ ಅವ್ರಿಗೆ ಒಂದು ಒಂದು ಸಪೋರ್ಟ್ ಇರ್ತಾಯಿತ್ತು. ಆ್ಯಂಡ್ ವಿಶ್ವನಾಥ್ ಬಗ್ಗೆ ಹೇಳೋಂಗೆ ಇಲ್ಲ, ಜಿ ಆರ್ ವಿಶ್ವನಾಥ್ ಅವ್ರು ಹಂಡ್ರೆಡ್ ಹೊಡೆದಿರೋ ಮ್ಯಾಚಲ್ಲಿ ಇಂಡಿಯಾ ಸೋತೇ ಇಲ್ಲ, one of the great records of all time. So ಆ ಥರ ಗವಾಸ್ಕರ್ ಇದ್ದರು, ಅವರಿದ್ದರು. ಆಮೇಲೆ ಟೆಂಡೂಲ್ಕರ್ ಬಂದರು, ಮ್ಯಾಸಿವ್ ಚೇಂಜ್. ಒಂಥರ ಟೆಂಡೂಲ್ಕರ್ ಇರೋವರೆಗೂ ಎಲ್ಲರಿಗೂ ಒಂದು ಹೋಪ್, ಇಂಡಿಯಾ ಗೆದ್ದರು ಗೆಲ್ಬೋದು ಅನ್ನೋ ಒಂದು ಹೋಪ್ ಇರ್ತಾಯಿತ್ತು. ಸಿಕ್ಕಾಪಟ್ಟೆ ಪ್ರೆಷರ್ ಅದು ಟೆಂಡೂಲ್ಕರ್ ಮೇಲೆ ಇದ್ದಿದ್ದು. ಆಮೇಲೆ ಗಾಂಗೂಲಿ, ದ್ರಾವಿಡ್ ಅವರು ಇವರು ಬಂದರು. ಸೊ ಒಂಥರ ಒಂದು ಒಂಥರ ಒಂದು ಡಾಮಿನೇಷನ್ ಅನ್ನೋದು ಬಂದಿದ್ದು around the time of Sourav Ganguly's captaincy. ಏಕೆಂದರೆ ಕ್ಯಾಪ್ಟನ್ ಸ್ವಲ್ಪ ಸ್ಟ್ರಾಂಗಾಗಿ ಚೆನ್ನಾಗಿದ್ದರೆ ಟೀಮ್ ಕೂಡ ಹಾಗೆ ಸ್ಟ್ರಾಂಗಾಗಿ ಚೆನ್ನಾಗಿರುತ್ತೆ. ಸೊ ಅದು ಸೌರವ್ ಗಂಗೂಲಿ ಟೈಮಿಂದ ಆ್ಯಸ್ ಎ ಕ್ಯಾಪ್ಟನ್ ಬಂತು. Because captain strong ಆದಾಗ ಟೀಮ್ಗೆ ಒಂದು ಮಹತ್ವ ಬಂತು. ಸೊ ಟೂ ತೌಸಂಡ್ ಒನ್ನಲ್ಲಿ ಆಸ್ಟ್ರೇಲಿಯಾ ಮೇಲೆ ಇಲ್ಲಿ ಟರ್ನ್ ಅರೌಂಡು ಗೆದ್ವಿ, ಫೇಮಸ್ ಇನ್ನಿಂಗ್ಸ್ ಆಫ್ ಕಲ್ಕಟ್ಟಾನಲ್ಲಿ ಇವರು ದ್ರಾವಿಡ್ ಆ್ಯಂಡ್ ಲಕ್ಷ್ಮಣ್. ಸೊ ಆ ಥರ ಗೆಲ್ಲಕ್ಕೆ ಶುರು ಆಯಿತು. ಆಮೇಲೆ two thousand two Champions Trophy India and Sri Lanka joint winners ಆ ಸಮಯದಲ್ಲಿ. ಸೊ ಇಂಡಿಯಾ ಟೂ ತೌಸಂಡ್ ಟೂನಲ್ಲೂ ಗೆದ್ದಂಗೆ ಆಯಿತು, ಟೂ ತೌಸಂಡ್ ತರ್ಟೀನಲ್ಲೂ ಗೆದ್ದಂಗೆ ಆಯಿತು. ಸೊ ಟೂ ತೌಸಂಡ್ ಸೆವೆಂಟೀನಲ್ಲಿ ಸೋತಿದ್ದಾರೆ ಲಾಸ್ಟ್ ಮ್ಯಾ ಲಾಸ್ಟ್ ಟೈಮ್ ಆದಾಗ. ಸೊ ಅದು ಸೋತಿದ್ದು ಪಾಕಿಸ್ತಾನ ಮೇಲೆ. ಸೊ ಸೊ ಹಾಗೆ ಬಂದು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಎಲ್ಲರೂ. ಅದಾದಮೇಲೆ ಸೌರವ್ ಗಂಗೂಲಿ ಆದಮೇಲೆ ಇವರು ಧೋನಿ ಬಂದರು. Dhoni was also exceptional, very very strong, very very sane mind, ಒಂಥರ ವೆರಿ ವೆರಿ ಏನಂತಾರೆ ಒಂದು ಒಂದು ತಾಳ್ಮೆಯ ಒಂದು ಅವರು ನಿದರ್ಶನ. ಅದಕ್ಕೆ ಅವ್ರ ಮುಖ ನೋಡಿದ್ರೆ ಗೆದ್ರೋ ಸೋತ್ರೋ ಮ್ಯಾಚ್ ಒಂದು ಗೊತ್ತಾಗ್ತಾ ಇರಲಿಲ್ಲ ಮ್ಯಾಚ್ ಆದಮೇಲೆ ಆ ಥರ. ಸೊ ಅವರೆಲ್ಲರೂ ಅವ್ರು ಆಸ್ಟ್ರೇಲಿಯಾಗೆ ಹೋದಾಗ ಒಂದ್ಸಲ ಹೇಳಿದರು, ಅವ್ರೇನಾದ್ರು ವಾಪ್ ಹೇಳಿದ್ರೆ ನಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆಸ್ಟ್ರೇಲಿಯಾ ಮೇಲೆ ಜಾಸ್ತಿ ಜನ ಹಂಗೆ ಆಡ್ತಾ ಇರಲಿಲ್ಲ. ಆಸ್ಟ್ರೇಲಿಯಾ ಬಗ್ಗೆ ಆಸ್ಟ್ರೇಲಿಯಾದಲ್ಲಿ ಯಾರೂ ಮಾತಾಡ್ತಾ ಇರಲಿಲ್ಲ. ಆ ಸೀರೀಸ್ನ ಇಂಡಿಯಾ ಗೆದ್ದಿತ್ತು, one day series. I think it was tri series or it was just bilateral series, India ಗೆದ್ದಿತ್ತು. ಅದಾದಮೇಲೆ ಅದಾದಮೇಲೆ Virat Kohli ಬಂದರು. Virat Kohli ಒಂದು ಥರ ಓವರ್ಲಿ ಅಗ್ರೆಸಿವ್, ಎಲ್ಲರೂ ಮೈನ್ ಆಸ್ಟ್ರೇಲಿಯಾದಲ್ಲಿ ಅವ್ರು ಬಂದರೆ ಎಲ್ಲರೂ ಎದ್ದು ನಿಂತ್ಕೊಂಡು ನೋಡೋರು. ಟೆಂಡೂಲ್ಕರ್ಗೆ ಏನು ಮರ್ಯಾದೆ ಕೊಡ್ತಾಯಿದ್ರು, Virat Kohli ಗೆ ಆ ಮರ್ಯಾದೆ ಕೊಡ್ತಾರೆ. ಸೊ ಹಾಗೆ ಎವಾಲ್ವ್ ಆಯಿತು. ಸೊ ಅದಾದಮೇಲೆ Rohit Sharma. Rohit Sharma is a clear winner, captaincy material, ಏನು ಡೌಟೇ ಇಲ್ಲ ಅದರಲ್ಲಿ. ಅವರೂ ಒಂದು ಒಂದು ತಾಳ್ಮೆಗೆ ಒಂದು ನಿದರ್ಶನ, cool head, calm head. So that is very important. ಅವರು ಇಂಡಿಯಾನ ಅಷ್ಟು ಸರಿ ಅವ್ರು ಗೆಲ್ಸೋಕ್ಕಾಗಿಲ್ಲ. ಐದಾರು ಸಲ ಅವರು I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಗೆಲ್ಸಿರೋದು ಅಷ್ಟು ಸಣ್ಣ ವಿಷಯ ಅಲ್ಲ. ಸೊ ಇಷ್ಟು ವರ್ಷ ಆದರೂ ಆರ್ ಸಿ ಬಿಗೆ ಒಂದು ಟೂರ್ನಮೆಂಟ್ ಗೆಲ್ಲಕ್ಕೆ ಗೆಲ್ಲಕ್ಕಾಗಿಲ್ಲ. ಸೊ ಅದೊಂದು ಅದೊಂದು ನಿದರ್ಶನ. ಸೊ ಹಾಗೆ ಸ್ಲೋಲಿ ಕಾಂಟ್ರಿಬ್ಯೂಟ್ ಆಗಿ ಆಗಿ ಎಲ್ಲರೂ ಇವಾಗ ನಾವು Varun Chakravarthy ದು ultimate example for sheer intent and professionalism. So ಆ ಥರ ಎಲ್ಲರದು ಕಾಂಟ್ರಿಬ್ಯೂಷನ್ ಇದೆ, ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಂದು ಇನ್ನೂ ಒಂದು ಸ್ವಲ್ಪ ಡೀಟೇಲ್ ನಾವು ಆಮೇಲಿನ ಕಾರ್ಯಕ್ರಮದಲ್ಲಿ ಇನ್ನು ಸ್ವಲ್ಪ ನೋಡ್ಬೋದು. ಆದರೆ ಆ್ಯಸ್ ಆಫ್ now ಒಂದು ಹೇಗೆ ಎವಾಲ್ವ್ ಆಯಿತು, ಹೇಗೆ ಈ ಸ್ಟೇಜಿಗೆ ಬಂತು, ಹೇಗೆ ಕಣ್ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಂದು ಟೂರ್ನಮೆಂಟು ಹೆಚ್ಚು ಕಮ್ಮಿ ಸೆಮಿಫೈನಲ್ಸ್, ಫೈನಲ್ಸ್ ಹೇಗೆ ಎಂಟರ್ ಆಗ್ತಾ ಇದ್ದಾರೆ ಅಂದರೆ ಅದು. ಆ್ಯಂಡ್ ಈಗ ಸ್ವಲ್ಪ ಗೆಲ್ಲೋದು ಬರ್ತಾ ಇದೆ. ಗೆಲ್ಲೋದನ್ನು ಒಂದು ಆರಾಮಾಗಿ ಫೈನಲ್ಸ್ನಲ್ಲೂ ಸ್ವಲ್ಪ ಒಂದು ಆಸ್ಟ್ರೇಲಿಯಾ ಅವ್ರ ಇವ್ರ ಮೇಲೆ ಸ್ವಲ್ಪ ಓವರ್ ಸ್ಟ್ರೆಸ್ ಆಗೋದು, ಟೆನ್ಷನ್ ಆಗೋದು ಹಂಗೆ ಆಗ್ತಾಯಿತ್ತು. ಪ್ಲಸ್ ನ್ಯೂಜಿಲೆಂಡ್ ಸ್ವಲ್ಪ ಕೂಲಾಗಿ ಆಡ್ತಾಯಿದ್ರು. ಸೊ ಹಾಗೆಲ್ಲ ಆಗ್ತಾಯಿತ್ತು. ಸೊ ಹಾಗಿರೋದ್ರಿಂದ ಒಂಥರ ಇಂಡಿಯಾ ಒಂಥರ ನ್ಯೂಜಿಲೆಂಡ್ ಒಂದೇ ಒಂದು ಟೀಮ್ ಸರಿಯಾಗಿ ಸೋಲ್ಸೋದು ಇವತ್ತಿಗೂ ಆಸ್ಟ್ರೇಲಿಯಾ. ಸೊ ಬೇರೆ ಎಲ್ಲರ ಮೇಲೂ ಹೆಚ್ಚು ಕಮ್ಮಿ ಅವ್ರು ಚೆನ್ನಾಗಿ ಆಡ್ತಾರೆ. ಆಸ್ಟ್ರೇಲಿಯಾ ಶಿಯರ್ ಒಂಥರ ಒಂದು ಒಂದು ರೂತ್ಲೆಸ್ ಕ್ರಿಕೆಟ್ ಆಡ್ತಾರೆ. ಸೊ ಇಂಡಿಯಾ ಅಷ್ಟೊಂದು ರೂತ್ಲೆಸ್ನೆಸ್ಗೆ ಹೋಗ್ತಾ ಇರಲಿಲ್ಲ, ಒಂದು ಸ್ವಲ್ಪ ಅಗ್ರೆಸಿವ್ ತೋರಿಸೋರು, ಬಟ್ ಇವ್ರು ನ್ಯೂಜಿಲೆಂಡ್ ಆರಾಮಾಗಿರೋರು. ಸೊ ಅಲ್ಟಿಮೇಟ್ಲಿ ನ್ಯೂಜಿಲೆಂಡೇ ಗೆಲ್ತಾಯಿದ್ರು. ಸೊ ಇವಾಗ over twenty twenty three world cup ಆ ಸಮಯದಿಂದ ನಮ್ಮ ನಮ್ಮ ನಾವು ಕ್ಲಿಯರಾಗಿ ಪ್ರೊಫೆಷ್ನಲ್ ಆಗಿ ಆಡ್ತಾ ಇದ್ದೀವಿ. ಸೊ ಆದ್ದರಿಂದ ಅವಾಗಲೂ ಗೆದ್ವಿ, ಇವಾಗ ಫಸ್ಟ್ ರೌಂಡ್ ಗೆದ್ವಿ. ಫಸ್ಟ್ ರೌಂಡ್ ಗೆದ್ದಿದೆ ಅಂತ ಸಣ್ಣ ವಿಷಯ ಅಲ್ಲ, ಫಸ್ಟ್ ರೌಂಡ್ ಗೆದ್ದಿದ್ದೀವಿ. ಸೊ ಹಿಂಗೆ ಗೆದ್ದಿರೋದ್ರಿಂದ ನಾವು ಇವತ್ತು ಇವತ್ತು ಚೆನ್ನಾಗಿದ್ದೀವಿ ಟೀಮು, ನಾಳೆನೂ ಒಂದು ಮಟ್ಟಿಗೆ ಗೆಲ್ಲೋ chances are very very good. So ಮುಂದಿನ ಕಾರ್ಯಕ್ರಮದಲ್ಲಿ ಮಿಕ್ಕಿದ್ದ ಇನ್ಫಾರ್ಮೇಷನ್ ಜೊತೆ ನಾವು ಬರ್ಬೋದು. ಇಲ್ಲಿವರೆಗೂ ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು.